ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಆಯ್ಕೆ ಅನ್ನೋ ಪದ ಬಂದೇ ಬರುತ್ತೆ. ಅದು ನಮ್ಮ ಬದುಕಿಗೆ ತುಂಬ ಮುಖ್ಯವಾಗುತ್ತದೆ. ನಾವು ಯಾವುದನ್ನು ಆಯ್ಕೆ ಮಾಡ್ತೀವೋ ಅದರ ಮೇಲೆ ನಮ್ಮ ಬದುಕು ನಿಂತಿರುತ್ತದೆ. ನಾವು ಸರಿಯಾಗಿರುವುದನ್ನು ಆಯ್ಕೆ ಮಾಡಿದರೆ ನಮ್ಮ ಬದುಕಿನಲ್ಲಿ ನೆಮ್ಮದಿ ಇರುತ್ತದೆ. ಇಲ್ಲವಾದಲ್ಲಿ ನಾವು ಜೀವನ ಪೂರ್ತಿ ಕೊರಗಬೇಕಾಗುತ್ತದೆ. ಹಾಗಾಗಿ ನನ್ನ ಅನಿಸಿಕೆ ಏನು ಅಂತಂದರೆ, ಪ್ರತಿಯೊಬ್ಬರೂ ಸಹ ಯೋಚನೆ ಮಾಡಿ ಆಯ್ಕೆ ಮಾಡಬೇಕಾಗುತ್ತದೆ. ಅದು ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಈ ವಿಡಿಯೋದಲ್ಲಿ ನೋಡೋಣ. ಭೂತ, ವರ್ತಮಾನ, ಭವಿಷ್ಯತ್ ಇವುಗಳಲ್ಲಿ ನಾವು ಹೇಗೆ ಆಯ್ಕೆ ಮಾಡಬೇಕೆಂದು ಮೊದಲು ತಿಳಿದುಕೊಳ್ಳಬೇಕು. ಭೂತ ಭೂತ ಅಂದರೆ ಸೊ ನಮ್ಮ ಜೀವನದಲ್ಲಿ ನಡೆದು ಹೋದ ಅಧ್ಯಾಯ. ಸೊ ನಾವು ಅದು ಯಾವುದೇ ಕಾರಣಕ್ಕೆ ಆಗಲಿ ಅದನ್ನು ಆಯ್ಕೆ ಮಾಡುವುದು ತುಂಬಾ ತಪ್ಪಾಗುತ್ತದೆ. ಆದರೆ ತುಂಬ ಜನರ ಮನಸ್ಸಿನಲ್ಲಿ ಮೊದಲನೇದಾಗಿ ನಡೆದು ಹೋದ ಅಧ್ಯಾಯ ಅಥವಾ ನಮ್ಮಿಂದ ದೂರ ಹೋದ ವ್ಯಕ್ತಿಗಳೇ ಮೊದಲು ನಮ್ಮ ತಲೆಗೆ ಬರುವುದು, ಅವರನ್ನೇ ಆಯ್ಕೆ ಮಾಡಬೇಕು ಅಂತ ಅನಿಸುತ್ತದೆ. ನಾವು ಭೂತ ಆಯ್ಕೆ ಮಾಡಬೇಕಾದರೆ ನಾನು ಒಂದು ಉದಾಹರಣೆ ನೆನಪಿಟ್ಕೊಳ್ಬೇಕಾಗುತ್ತದೆ. ಹೇಗೆ ಅಂತೇಳಿದ್ರೆ, ಬೆಳೆದಿರುವ ಮರ, ಅದರಲ್ಲೂ ಬೆಳೆದು ಒಣಗಿದ ಮರ, ಅದು ಆಲ್ರೆಡಿ ಬೆಳೆದಿರುತ್ತೆ, ಜೀವನದಲ್ಲಿ ಎಲ್ಲವೂ ನೋಡಿರುತ್ತೆ. ಇನ್ನೇನು ಆ ಒಣಗಿದ ಮರ ಯಾವಾಗ ಬೇಕಾದರೂ ನೆಲಕ್ಕೆ ಬೀಳಬಹುದು, ಅದಕ್ಕೆ ನಮ್ಮ ಅವಶ್ಯಕತೆ ಇರುವುದಿಲ್ಲ. ಸೊ ನಮ್ಮ ಅವಶ್ಯಕತೆ ಇಲ್ಲದಿರುವಾಗ ನಾವು ಏನಕ್ಕೆ ಅದನ್ನು ಆಯ್ಕೆ ಮಾಡಬೇಕು? ಸೊ ಹಾಗಾಗಿ ಅದನ್ನು ಆಯ್ಕೆ ಮಾಡುವುದು ಬೇಡ. ಇನ್ನೊಂದು ವರ್ತಮಾನ. ವರ್ತಮಾನ ಅಂತಂದರೆ ಪ್ರಸ್ತುತ ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಘಟನೆಗಳು. ಅದು ನಾವು ಬೇಡ ಅಂತಂದ್ರೂ ನಮ್ಮ ಜೊತೆಯೇ ಇರುತ್ತೆ. ಸೊ ನಾವು ಅದನ್ನ ಆಯ್ಕೆ ಮಾಡಬೇಕಾಗಿಲ್ಲ, ತನ್ನಷ್ಟಕ್ಕೆ ತಾನೇ ನಮ್ಮ ಜೊತೆಯಲ್ಲಿಯೇ ಇರುತ್ತದೆ. ನಾವು ವರ್ತಮಾನದಲ್ಲಿ ಒಂದು ವಿಷಯ ನೆನಪಿಟ್ಕೊಳ್ಬೇಕು. ಸೊ ನಾವು ವರ್ತಮಾನದಲ್ಲಿ ಯಾವುದನ್ನು ಬದಲಾಯಿಸೋಕ್ಕಾಗೋದಿಲ್ಲ, ಆದರೆ ಸರಿ ಯಾವುದು ತಪ್ಪು ಯಾವುದು ಅದನ್ನು ನೋಡಿಕೊಂಡು ಹೆಜ್ಜೆ ಮುಂದಿಡಬೇಕು ಅಷ್ಟೇ. ವರ್ತಮಾನಕ್ಕೆ ಒಳ್ಳೆಯ ಉದಾಹರಣೆ ಅಂತಾರೆ ಬೆಳೆದು ನಿಂತ ಮರ. ಈಗಷ್ಟೇ ಬೆಳೆದು ನಿಂತ ಮರ, ಅದು ಇನ್ನೂ ಬಾಳುವುದು ತುಂಬಾ ಇದೆ. ಆ ಮರಕ್ಕೆ ಯಾರ ಅವಶ್ಯಕತೆಯೂ ಇಲ್ಲ, ಆದರೆ ಎಲ್ಲರಿಗೂ ಆ ಮರದ ಅವಶ್ಯಕತೆ ಇರುತ್ತದೆ. ಅದೇನೇ ವರ್ತಮಾನದ ಮಹತ್ವ. ಭವಿಷ್ಯತ್ ಭವಿಷ್ಯತ್ತಿಗೆ ನಮ್ಮ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ನಾವು ಆಯ್ಕೆ ಮಾಡಬೇಕಾದರೆ ಮೊದಲ ಆದ್ಯತೆ ನಾವು ಭವಿಷ್ಯತ್ತಿಗೆ ಕೊಡಬೇಕು. ಉದಾಹರಣೆಗೆ ಭವಿಷ್ಯತ್ತಂದರೆ ಏನು?
ಈಗ ಚಿಗುರಾಕ್ಕೊಂಡು ಬೆಳೆಯುವಂಥ ಗಿಡಗಳು. ಇವಾಗ ನಾವು ಬೀಜ ಹಾಕಿರ್ತೀವಿ, ಹಾಗೆ ಬಿಡಲಿಕ್ಕಾಗಲ್ಲ. ಅದಕ್ಕೆ ಫಲವತ್ತಾದ ಮಣ್ಣಿರಬೇಕು, ಸರಿಯಾಗಿ ನೀರು ಹಾಕಬೇಕು, ಸರಿಯಾಗಿ ಬಿಸಿಲು ಕೊಡೋ ಹಾಗೆ ಮಾಡಬೇಕು. ಅದನ್ನು ನಾವು ದಿನ ನೋಡ್ತಾ ಇರಬೇಕು. ನಾವು ಬೀಜ ಹಾಕಿಬಿಟ್ಟು ಹಾಗೆ ಬಿಟ್ಬಿಟ್ರೆ ಅದು ಮೊಳಕೆ ಬರೋದಿಲ್ಲ. ಮೊಳಕೆ ಬರಲಿಲ್ಲ ಅಂತಂದರೆ ಅದು ಗಿಡ ಹೇಗಾಗತ್ತೆ, ಮರ ಹೇಗಾಗತ್ತೆ? ಸೊ ಅದು ಅದಕ್ಕಾಗಿ ನಾವು ಬೀಜ ನೆಟ್ಟಿದ ಮೇಲೆ ಅದನ್ನು ಜೋಪಾನವಾಗಿ ಕಾಪಾಡಿಕೊಂಡು ಜೋಪಾನವಾಗಿ ನೋಡ್ಕೊಂಬಂದ್ರೇ ಅದು ಗಿಡವಾಗಿ ಮರವಾಗಿ ಬೆಳೆಯೋದು. ಹಾಗಾಗಿ ನಮ್ಮ ಅವಶ್ಯಕತೆ ಯಾರಿಗಿದೆಯೋ ಅದನ್ನು ನಾವು ಆಯ್ಕೆ ಮಾಡಿ ಅದನ್ನೇ ಜೋಪಾನ ಮಾಡಬೇಕು. ಇನ್ನೂ ಸ್ಪಷ್ಟವಾಗಿ ಹೇಳಬೇಕೆಂದರೆ ಇದರಲ್ಲಿ ವರ್ತಮಾನ ಬಂದು ಗಂಡ ಅಥವಾ ಹೆಂಡತಿ, ಭವಿಷ್ಯತ್ ಬಂದು ನಮಗೆ ಹುಟ್ಟಿದ ಮಕ್ಕಳು, ನಮ್ಮ ಮಕ್ಕಳೇ ನಮ್ಮ ಭವಿಷ್ಯತ್ತು. ಒಬ್ಬ ಒಳ್ಳೆಯ ತಂದೆ ತಾಯಿಯಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಳ್ಳುವುದೇ ನಮ್ಮ ಕರ್ತವ್ಯ. ಅವರಿಂದ ನಾವು ಏನನ್ನೂ ಅಪೇಕ್ಷಿಸಬಾರದು. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.